ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಓಂ. ನಮಸ್ಕಾರ ವೀಕ್ಷಕ ಬಂಧುಗಳೇ. ಕಾತ್ಯಾಯಿನಿ ರೂಪದಲ್ಲಿ ಕೂಷ್ಮಾಂಡ ದೇವಿ ನಮಗೆ ದರ್ಶನ ನೀಡ್ತಾಳೆ ಇವತ್ತಿನ ದಿನ. ಕೂಷ್ಮಾಂಡ ಅಂತಂದರೆ ನಾವು ಕುಂಬಳಕಾಯಿಗೂ, ಏಕೆಂದರೆ ಇಡೀ ಬ್ರಹ್ಮಾಂಡದ ಬೀಜಗಳು ಅದರಲ್ಲಿ ಇರುತ್ತೆ ಅಂತ. ಆ ಒಂದು ಏನು ಒಂದು ಬಿಲ್ಡಿಂಗ್ ಬಿಲ್ಡಿಂಗ್ ಶಾಂತಿಗಾಯಿತು, ಒಂದು ಹೊಸ ಮನೆ ಕಟ್ಟಿದಾಗ ಆ ಆ ಮನೆ ಪೂಜೆಗೂ ಬಳಸ್ತಾರೆ. ಮತ್ತು ಈ ಚಾಮುಂಡೇಶ್ವರಿ ಪ್ರತಿದಿನ ಒಂದೊಂದು ರಾಕ್ಷಸ ಸಂಹಾರ ಆದಾಗ ಆ ಕೂಷ್ಮಾಂಡ ಅಂತ ಹೇಳಿಬಿಟ್ಟು ಆ ಕೂಷ್ಮಾಂಡನ ದೃಷ್ಟಿ ದೃಷ್ಟಿ ಥರ ಕಟ್ತಾರೆ ಮತ್ತು ಹೊಡಿತಾರೆ. ಅದನ್ನು ಕೂಷ್ಮಾಂಡ ಅಂತ ಹೇಳ್ತಾರೆ. ಅಂದರೆ ಗರ್ಭ ಗರ್ಭ ಗರ್ಭದಲ್ಲಿರೋ ಶಿಶುವನ್ನು ಜೀವ ಅವಳು ಜನ್ಮ ನೀಡ್ತಾ ಇದ್ದಾಳೆ ಅಂದಾಗ ಆ ಗರ್ಭಿಣಿ ಹೆಣ್ಮಗಳು ನೋಡಿ ಒಂದು ಓದ್ಕೊತಾ ಇದ್ದರೆ ಓದ್ಕೊತಾ ಇದ್ದರೆ ಒಳ್ಳೆ ವಿದ್ಯಾವಂತ ಮಗು ಹುಡ್ತಾನೆ. ಅದೇ ರೀತಿ ಅವಳು ಶೌರ್ಯ ಕತೆಗಳು, ಒಂದು ದೊಡ್ಡ ಚರಿತ್ರೆ ರಾಜರ ಕತೆಗಳು ಓದೋದು, ಅವಳು ಮತ್ತೆ ಏನೋ ಸಾಹಸ ಸಾಹಸಗಳನ್ನು ಮಾಡೋದು. ಆ ಥರ ಛತ್ರಪತಿ ಶಿವಾಜಿ ಹೊಟ್ಟೆಲಿರಬೇಕಾದ್ರೆ ಆ ತಾಯಿ ಈ ಥರ ಬೆಟ್ಟ ಹತ್ತೋದು, ಆಮೇಲೆ ಇಂಥದ್ದೆಲ್ಲ ಮಾಡಿದರೆ ಒಳ್ಳೆ ಶೌರ್ಯವಂತ ಸಾಹಸವಂತ ಹುಟ್ತಾನೆ ಅಂತ ಹೇಳಿಬಿಟ್ಟು ಹೇಳ ಕಥೆಯಲ್ಲಿ ನಾವು ಕೇಳ್ತೀವಿ. ಆ ಆ ಗರ್ಭಿಣಿ ಸ್ತ್ರೀನ ನೋಡಿ, ಗರ್ಭಿಣಿ ಹೊತ್ತ ಸ್ತ್ರೀನ ಸ್ತ್ರೀಯನ್ನು ಹಿಂಸೆ ಮಾಡಿದ್ದಕ್ಕೆ ಕೃಷ್ಣನಿಂದ ಕಂಸ ಹತನಾಗ್ತಾನೆ. ಅಂದರೆ ಸೋದ್ರ ಮಾವ ಆದವನು ತನ್ನ ತಾಯಿ ಈಗ ಪ್ರ ಪ್ರೆಗ್ನೆಂಟ್ ಹೆಣ್ಮಗಳನ್ನ ಶ್ರೀಮಂತ ಮಾಡಿ ತವ್ರ ಮನೆಗೆ ಕರ್ಕೊಂಬರೋ ಸಂಪ್ರದಾಯ ಇದೆ. ಆ ಸಂಪ್ರದಾಯ ಹಿಂದೆ ನೋಡಿ ನಮಗೆ ಕೃಷ್ಣನ ಕತೆ ಮ್ಯಾಚ್ ಮಾಡಿದಾಗ ನಮಗೆ ಈ ರೀತಿ ಕಾಣುತ್ತೆ. ಈ ನಾಭಿಸ್ಥಾನ ಹದಿಮೂರು ನಾಡಿಗಳು ಕನೆಕ್ಟ್ ಆಗಿರುತ್ತೆ. ಆಯುರ್ವೇದ ಚಿಕಿತ್ಸೆ ನಾಭಿಗೆ ಚಿಕಿತ್ಸೆ ಮಾಡಿದರೆ ನಮಗೆ ಮೇಲ್ಮುಖವಾಗಿದ್ದರೆ ಮೇಲೆಗೆ ಸಂಬಂಧಪಟ್ಟಿರೋಂಥ ಏನು ಹಾರ್ಟ್ ಇರ್ಬೋದು, ಲಿವರ್ ಇರ್ಬೋದು, ಇವಕ್ಕೆಲ್ಲ ಸಂಬಂಧಪಟ್ಟ ರೋಗಗಳನ್ನ ನಿವಾರಣೆ ಮಾಡ್ತಾಯಿದ್ರು. ಈ ಕೆಳಗಡೆ ಯೂರಿನ್ ಪಾಸ್ ಆಗಲ್ಲ, ಹೀಟ್ ಆಗಿದೆ, ಆಮೇಲೆ ಹೊಟ್ಟೆ ನೋವ್ತಾ ಇದೆ, ಕಿಡ್ನಿಗಳಿಗೆ ಇದಕ್ಕೆಲ್ಲ ನೋವಿತ್ತು ಅಂತಂದರೆ ನಮ್ಮ ಪೂರ್ವಿಕರು ಏನು ಮಾಡ್ತಿದ್ರು, ಒಂದು ಚೊಂಬಲ್ಲಿ ಕರ್ಪೂರ ಆರತಿ ಇಟ್ಟು ತಟ್ಟೆಯಲ್ಲಿ ಓಕಳಿ ಇಟ್ಟು ಆ ನಾಭಿ ಸ್ಥಾನದಲ್ಲಿ ಬಾರ್ಲಾಕ್ಬಿಟ್ಟು ಒಂದು ದೀಪ ಹಚ್ಚುತ್ತಿದ್ರು, ಏನೇನೆಲ್ಲ ಮಾಡ್ತಾಯಿದ್ರು. ನಾಭಿ ಚಿಕಿತ್ಸೆ ರೂಪದಲ್ಲಿ ನಮಗೆ ಯಾವ ಆಪ್ರೇಷನ್ ಇಲ್ಲದೆ ಟ್ರೀಟ್ಮೆಂಟು ಕೊಡೋಂಥ ಒಂದು ಆಯುರ್ವೇದ ಶಾಸ್ತ್ರಗಳಿದೆ. ಅಷ್ಟೊಂದು ಅರ್ಥ ಅಡಗಿದೆ. ಈ ನಾಭಿ ನಮ್ಮ ನಾವು ಸೃಷ್ಟಿಯಾಗಲು ಬೀಜ ಅಂತ ಹೇಳ್ಬೋದು. ಇದು ಬಿಂದು ಸ್ಥಾನ ಅಂತ ಹೇಳ್ತಾರೆ, ಸೆಕೆಂಡ್ ಬ್ರೈನು ಅಂತ ಹೇಳ್ತಾರೆ. ಈ ಇದಕ್ಕೆ ಅಷ್ಟು ಅರ್ಥ ಅಡಗಿದೆ. ಒಬ್ಬ ಗರ್ಭಿಣಿ ಹೆಂಗಸು, ಗರ್ಭಿಣಿ ಹೆಣ್ಮಗಳನ್ನ ನಾವು ಅವಳಿಗೆ ಶ್ರೀಮಂತ ಕಾರ್ಯ ಅಂತ ಇದೆಲ್ಲ ನಾವು ಮಾಡುವಾಗ ಸಕ್ ಎಲ್ಲರೂ ಅತ್ತೆ ಮನೆಯವರು, ತಾಯಿ ಮನೆಯವರು ಎಲ್ಲರೂ ಅವಳಿಗೆ ಗೌರವ ಸ್ಥಾನ ಕೊಟ್ಟು ಅದು ಫಂಕ್ಷನ್ ಮಾಡಿ ಬಂದವ್ರಿಗೆ ಊಟ ನೀಡಿ ಇಷ್ಟೆಲ್ಲ ಮಾಡ್ತಾರೆ. ಅವಳಿಗೆ ಕೇತು ಸ್ಥಾನದಲ್ಲಿ ಬಳೆಗಳು ಹಾಕಿದರೆ, ಓಂಕಾರ ನಾದ ಜಪಿಸಿದರೆ ಎಷ್ಟು ಫಲ ಸಿಗುತ್ತೋ ಅಷ್ಟು ಫಲ ಅಂತ. ಅದು ಅವಳಿಗೆ ಗರ್ಭಿಣಿ ಹೆಣ್ಮಗಳಿಗೆ ಕೇತು ಸ್ಥಾನಕ್ಕೆ ಅಂದರೆ ಭಾಗ್ಯಸ್ಥಾನ ಅಂತ ಹೇಳ್ತಾರೆ. ಈ ಕ ಕಂಕಣ ರೇಖೆ ನಮಗೆ ರಕ್ಷಣಾ ವ್ಯವಸ್ಥೆಯನ್ನು ತಂದುಕೊಡುತ್ತೆ ಅಂತ. ಆ ರಕ್ಷಣೆ ಕೊಡುವ ಕೇತು ಸ್ಥಾನಕ್ಕೆ ಕೇತು ಮೋಕ್ಷಕಾರಕ. ಈ ಕಾತ್ಯಾಯಿನಿ ವ್ರತ ಮೋಕ್ಷಕ್ಕಾಗಿ ಮಾಡ್ತಾರೆ ಅಂತ. ಗೋಪಿಕಾ ಸ್ತ್ರೀಯರು ತನ್ನನ್ನು ಪತಿಯಾಗಿ ಪಡಿಬೇಕು ಅಂತ ಹೋದ ಜನ್ಮದ ಋಷಿಗಳು ಸ್ತ್ರೀಯರಾಗಿ ಹುಟ್ಟಿ ಆ ಕಾತ್ಯಾಯಿನಿ ವ್ರತ ಮಾಡುವಾಗ ಅವರ ವಸ್ತ್ರಗಳನ್ನೆಲ್ಲ ಮೇಲೆ ಇಟ್ಟು ನೀವು ನಾ ಏನು ದೇಹದ ಅಂಗ ತೊರೆದು ನನ್ನ ನಮಸ್ಕಾರ ಮಾಡಿ ನಾನು ನಿಮ್ಮನ್ನು ಮಾನ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಾವು ಅವರಿಗೆ ಸೀರೆಗಳನ್ನು ಕೊಟ್ಟಿದ್ದು ಕಥೆನೂ ಇದೆ. ಅಷ್ಟೊಂದು ಅರ್ಥ ಅಡಗಿದೆ ಈ ಕಾತ್ಯಾಯಿನಿ ವ್ರತಕ್ಕೆ. ಮತ್ತು ಇವತ್ತಿನ ದಿನ ಸ್ಕಂದ ಮಾತ ಅಂದರೆ ಗರ್ಭಿಣಿ ಹೆಣ್ಮಕ್ಳು ಮನೇಲಿದ್ದರೆ ಅವರನ್ನು ನೀವು ತುಂಬ ಗೌರವ ಆದರದಿಂದ, ಯಾಕಂದರೆ ಇನ್ನೊಂದು ಸೃಷ್ಟಿಗೆ ಜನ್ಮ ನೀಡ್ತಾ ಇದ್ದಾಳೆ, ಅಲ್ಲಿ ಒಂದು ಸೃಷ್ಟಿ ಬೆಳೀತಾ ಇದೆ ಅಂದರೆ ಅವರಿಗೆ ನೀವು ಎಷ್ಟು ಸಹಾಯ ಮಾಡ್ತೀರೋ, ನಿಮ್ಮ ಮನೆಯಲ್ಲಿ ನಿಮಗೇನಾದರೂ ತೊಂದರೆಗಳಿದ್ದರೆ, ಮಕ್ಕಳಿಂದ ತೊಂದರೆ ಇರ್ಬೋದು, ಇಲ್ಲ ಮನೆಯಲ್ಲಿ ಯಾವುದೋ ಒಂದು ಕಷ್ಟ ಇರ್ಬೋದು, ಅವರಿಗೆ ನೀವು ಸಹಾಯ ರೀತಿಯಾಗಿ ನೀವು ವರ್ತಿಸಿದರೆ ಅವರಿಗೆ ಗೌರವ ರೀತಿಯಲ್ಲಿ, ಮಗು ಇದೆಯಮ್ಮ ನೀನು ಪಾರಾಯಣ ಓದು, ನೀನು ದೇವಸ್ಥಾನಕ್ಕೆ ಹೋಗು, ಶಾಂತವಾಗಿರು, ಗೌರವದಿಂದ ಇರು, ಆಮೇಲೆ ಒಳ್ಳೆ ಕೆಲಸ ಮಾಡು, ಒಳ್ಳೆಯದನ್ನೇ ಕೇಳು, ಒಂದು ಒಳ್ಳೆಯದನ್ನು ಧ್ಯಾನ ಕೇಳು, ಹಾಡು ಕೇಳು ಅಂತ ಹೇಳ್ಬಿಟ್ಟು ಅವಳು ತಾಯಿ ಆದವಳು ನೋಡಿ ಇವಾಗ ಎರಡು ಮಕ್ಕಳು ಹಾಡು ಹೇಳ್ತವಲ್ಲ, ಮುದ್ದು ರಾಮರ ಬಂಟ ಬುದ್ಧಿ ಉಳ್ಳ ಹನುಮಂತ ಅಂತ ಹೇಳ್ಬಿಟ್ಟು ಆ ಮಕ್ಕಳು ಪ್ರೆಗ್ನೆಂಟ್ ಇರುವಾಗ ಆ ತಾಯಿ ಹಾಡುಗಳು ಹೇಳ್ತಿದ್ಲಂತೆ. ಈ ಶಾಲ್ಮಲಿ ಹುಡುಗಿ, ಆ ಹುಡುಗಿನೂ ಚಿಕ್ಕ ಮಗು, ವರ್ಷದ ಮಗು ಮ ತೊದ್ಲು ಎಷ್ಟು ಚೆನ್ನಾಗಿ ಶಾಸ್ತ್ರೀಯ ಸಂಗೀತ ಹಾಡುತ್ತೆ ಅಂದರೆ ಅವಳು ಫೇಮಸ್ ಆಗಿರೋ ಮೋದಿನೂ ಟ್ವೀಟ್ ಮಾಡಿದ್ದಾರೆ ಅವರಿಗೆ. ಗರ್ಭಿಣಿ ಹೆಣ್ಮಕ್ಳು ನೀವು ಏನೇ ಮಾಡ್ತಾಯಿದ್ರು ಅಂಥ ಸಾಧನವಂತ ಮಕ್ಕಳು ಹುಟ್ಟೋದಕ್ಕೆ ನೀವು ಕಾರಣಕರ್ತರಾಗ್ತಾ ಇದ್ದೀರ. ಮನೆಲ್ಲರೂ ಅದನ್ನು ಸಹಾಯ ಮಾಡಿದರೆ ಈ ಒಂದು ಪುಣ್ಯ ಅವ್ರ ಮೇಲೆ ಪರಿಣಾಮ ಬಿದ್ದು ಮುಂದೆ ಇವಳು ದೊಡ್ಡವಳಾಗೋಷ್ಟೊತ್ತಿಗೆಲ್ಲ ಏನು ಇವರಿಗೆ ನೀನು ಸಹಾಯ ಮಾಡಿರ್ತೀರ ಪ್ರೆಗ್ನೆಂಟ್ ಹೆಣ್ಮಗಳಿಗೆ, ಆ ಒಂದು ಶಾಂತಿ ಸುಖ ಸೌಖ್ಯ ಪಡೆಯೋಕೆ ನಿಮಗೆ ಒಂದು ಒಳ್ಳೆಯ ಅವಕಾಶ ಇದು.
ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.